ಎಷ್ಟಪತನವಾಗಿ ಹೋಗುಗತಿಯಆರಲೇದಿವ ಅವನಕಣ್ಣಲ್ಲಿ ಚಲೇತ್ರ ಭಾಗ್ಯವಿಹರಿಯಬೇಕು ಇರುವಂತರಂಗದ ಬೇಗುದಿ ನಂದನೆ ಬೋರ್ ساریಯೆತರವದ ಹತರ ಮಾಡಿ ಬರ್ತಾನೆ ಓ ಗೋಪಿಗೆ ಮಾರ್ಗವಾಗಿ ಬರ್ತಾನೆ ನಮಸ್ಕಾರ ವರ್ಗಪ್ಪ ಚರಗಿಟಿಯ ನಾನು ಹೇಗಾದರೂ ಇರಲೇ ಅವರು ಹೇಗಿದ್ದಾರೆ ನೀನೆಲ್ಲ ಗೊಡುವೆ ನನ್ನ ಊರಿನಿಂದ ಆಚೆ ತಳ್ಳಿ ಸುಖಾಗಿರಬಹುದಲ್ಲ ಮಾಡುವ ಕೇಳಿಗಳನ್ನು ಹಣ ಮರಿ ಕಟ್ಟಿ ಬರೆಯುವ ಜಗತ್ ಶಕ್ತಿ ಎನ್ನುವಾಗ ಸಮಸ್ತ ಹಳ್ಳಿಗಳೆಲ್ಲರೂ ನೆಮ್ಮದಿಯಿಂದ ಇರ್ತಾರೆ ಮುಂದೆಯು ನೆಮ್ಮದಿಯನ್ನ ಬಾಳ್ತಾರೆ ಕನಸಿ ಬಂದಿದ್ದಾನೆ ಈ 우ರುಗಾ ರಾಮುವ ದೇಜತ್ಯ ಮಣ್ಣು ಮುಕ್ಕೆಸಲಿ ಬಂದಿದ್ದಾನೆ ಈ 우ರುಗಾಪ್ಪ ನಿಮ್ಮ ನಿಯುಪ್ಸ ಸಾಧ ಬಂದಿದ್ದಾನೆ ಈ ಉಂಡಾಡಿ 우ರುಗಾಪ್ಪ ದೇವದಾನವರ ಯುದ್ಧದಲ್ಲಿ ಜಯ ಸಿಕ್ಕಿತ್ತು ದೇವರಿಗೆ ಧರ್ಮ ಅಧರ್ಮದ ಯುದ್ಧದಲ್ಲಿ ಜಯ ಸಿಕ್ಕಿತ್ತು ಧರ್ಮಕ್ಕೆ ಅನ್ನುದನ್ನ ನೀ ತೀರ್ಕೊಂಡಿಲ್ಲ ಈಗ ತಾನೆ ಊರಿ ಕಾಲಿಡ್ತಾ ಇದ್ದೀಯಾ ವಿಚಾರಿಯಾಗಿ ಆ ನನ್ನ ದೇವರ ಮುಂದೆ ನಿನ್ನ ಆಟ ಏನು ನಡೆಯೋದಿಲ್ಲ ನನ್ನ ಎರಗಾರಿನ ಚಪ್ಪಲಿ ಕೆತ್ತು ಹೋದ ಕೂದಲು ನನ್ನ ಬಗ್ಗೆ ಮಾತಾಡೋ ನನ್ನ ಬಗ್ಗೆ ಮಾತಾಡೋ ನನ್ನ ದೇವರ ಬಗ್ಗೆ ಮಾತಾಡಿದರ

ಹೇಳಿದ್ರಿ ಬಟ್ ನನ್ನ ಪರಿಚಯ ತಮ್ದಾಗ ನನ್ನ ಹೆಸರು ಕೆಟ್ಟದಕ್ಕೆ ಹೆಸರು ಕೈ ನಾನು ಹಾರಕ್ಕೆ ಹೊತ್ತು ಹಾವು ಗಂಡದಲ್ಲಿ ಕ್ಷಣ ರಟ್ಟಿಯಲ್ಲಿ ಬಲ ನಾವು ಪ್ರೇಮಿ ಕರೆ ಮಾರ್ಗಿನ ಪ್ರಭಾವದಿಂದ ಪಡೆದ ಬಿರುದು ಬಾವುಲಿಗಳ ಹಾವುಳಿಯಲ್ಲಿ ಹುಟ್ಟಿದ ಹೆಸರು ಮಾತ್ರ ಅದೇ ನನಗೆ ಬಹಳ ಸಂತೋಷ ಏನು ಹುಡುಗಪ್ಪ ಊರಿನ ಸರಹದ್ದಿನಲ್ಲಿ ಬಂದು ಬಲವಿಲ್ಲದ ಬರ ಕೋಣನಂತೆ ಚರ್ಪಡಿಸ್ತಾ ಇದೆಯಲ್ಲ ಯಾಕೆ ಊರಿನಲ್ಲಿ ಕಾಲಿಡೋದಕ್ಕೆ ಧೈರ್ಯ ಸಾಲ್ತಾ ಇಲ್ವಾ ಅಥವಾ ಭಯ ಅನ್ನೋ ಮಾತೆ ಗೊತ್ತಿಲ್ಲ ಉರ್ಗಪ್ಪನ ಚರಿತ್ರೆಯಲ್ಲಿ ಬಿಲ್ಲಿಗೆ ಹುಡಿದ ಬಾಣ ಗಾಳಿಯಲ್ಲಿ ಸಿಲುಕೊಂಡು ಗುರಿ ಮುಟ್ಟುವಂತೆ ನನ್ನಲ್ಲೂ ಇದೆ ಘಾಟಿಯಾಗಿ ಬಂದವನನ್ನ ಶಕ್ತಿ ನನ್ನ ಕಾಲುಗಳಿಗಿದೆ ನನ್ನ ಸ್ವಾಗತಕ್ಕಾಗಿ ನೀನು ಬಂದೇ ಬರ್ತೀನಿ ಉದ್ದೇಶಕ್ಕಾಗಿ ಊರಿನ ಸರಹತ್ತಿನಲ್ಲಿ ಬಂದು ನಿಂತು ನಿನ್ನ ಕೊಡಬೇಕು ಆಯ್ತು ನಿಮಗೆ ಸ್ವಾಗತ ಕೋರಿತು ಆಯ್ತು ಓಯಪ್ಪ ಇನ್ನು ಮೇಲೆ ಸುದ್ದು 10 ಹಳ್ಳಿ ಜನಕ್ಕೆ ದಿಲ್ಲಿಯರಾದರೂ ತಂದ್ರೆ ತೊಂದರೆ ಆದರೆ ওনা ನೀನು ಊರಿನ ದೋಷಿ ಅಂತ ಹೇಳಬೇಕು ಅಷ್ಟೇ ತಿಳಿಯಿತೇ ಹೇ ತಿಳಿತಪ್ಪ ತಿಳಿತು ಎಲ್ಲರೂ ನೀನು ಹೇಳ ಅಂತಲೇ ಕೇಳಬೇಕು ಯಾಕಂದ್ರೆ ಓ ಇಲ್ಲ ನಾನು ನೀನೇ ಸಾರ್ವಮ ನೋಡು ಹೇ ಭೂಮತಿ ನೀನೇ ಅಂತ ಹೇಳಿದ ನಾನೇನು ನಿನ್ನ ಮನೆ ಊಳಿಗೆ ದಾಳಲ್ಲ ನಿನ್ನಷ್ಟೇ ಸಂಪತ್ತು ಎಂದ್ರ ಬಿದ್ದು ಬಿದ್ದಿರುವ ಕುರ್ಮಿಗಳು ನಿನಗೆ ಅರಸು ತರದ ಪಟ್ಟ ಕಟ್ಟಿರಬೇಕು ಆದ್ರೆ ನಾನಂಥವನಲ್ಲ ಬಂಗಾರದ ಚಪ್ಪಲಿ ಬಂಗಾರ ಚಪ್ಪಲಿ ಮೆಟ್ಟಿ ಬೆರೆಯುವ ಸಂಪತ್ತು ಇದೆ ನನಗೆ ಮರ್ಯಾದೆ ಕೊಡಬೇಕು ಅಂತ ನಾನು ಯಾರನ್ನು ಕೇಳುವುದಿಲ್ಲ ಅದು ಕೇಳಿ ಪಡೆಯುವಂತಹದ್ದು ಅಲ್ಲ ಹೊಟ್ಟಿನಿಂದ ಬರಬೇಕಾದಂತಹದ್ದು ಹತ್ತು ಹಳ್ಳಿ ಜನ ನನ್ನನ್ನು ದೇವರು ಅಂತ ಕಲ್ಪಿಸಿಕೊಂಡಿದ್ದಾರೆ ನಿನ್ನಿಂದ ತೊಂದರೆ ಆದದ್ದೇ ಆದರೆ ಏರ್ಪಡಿಸುವವನೇ ನಾನು ನಡೆಯುವುದು ಸಹಜ ಮನುಷ್ಯನಾಗಿ ಹುಟ್ಟಿದ ಮೇಲೆ ತಪ್ಪು ಮಾಡುವುದು ಸಹಜ ಆದರೆ ಒಂದು ತಪ್ಪನ್ನ ಒಂದು ಸಲ ಮಾಡುವವನು ಮನುಷ್ಯನಾಗ್ತಾನೆ ಪದೇ ಪದೇ ಅದೇ ತಪ್ಪನ್ನ ಮಾಡುವವನು ಯಾರು ಮಾತನ್ನು ಕೇಳೋದಿಲ್ಲ ನೀವು ಕೇಳಿಕೊಳ್ಳೋದು ಅಂದಿನಂತೆ ಎಂದು ಅಸಮರ್ಥ ನೋಡಲ್ಲ கிளியாக புத்தின மரக்கு நீர் சுரியது எரூ அத மர கொழையோதில்லிய ಯೂ ಮುಕ್ತ ಮಯ ಸ್ವತ್ಯ ನೋ ಮಗನ ನಿಮ್ಮ ಧನಿ ಪಕ್ಕದಲ್ಲಿ ಮಾತಾಡಬೇಡ ಮಾತಾಡಬಾರಗನ ನಿಮ್ಮ ಗಣಿ ಲದ ಮಾತ್ರ ಯಾರಿಗೂ ಭಯ ಇಲ್ಲ ಮಹಾಶೂರನೇನು ಹೋಗಲೇ ಸತ್ಯ

ಭೂಪತಿ ಕಳ್ಳಿಯರ ಕಣ್ಣಲ್ಲಿ ನೀನು ಪ್ರಖ್ಯಾತ ನಾನು ಕುಖ್ಯಾತ ನೀನು ದೇವರು ನಾನು ದೆವ್ವ ನೀನು ತೀರ್ಥ ನಾನು ನೀರು ನೀರಿಗೆ ಹೊಗಳಿಕೆ ನನಗೆ ಮಾತ್ರ ಯೋಗಿ ಪಡೆದದ್ದು ಯೋಗಿಗೆ ಜೋಗಿ ಪಡೆದದ್ದು ಜೋಗಿಗೆ ಮಾಡಿದ್ದು ಮಹಾರಾಯ ದೇವಿನ ಬೀಜವನ್ನು ಬಿತ್ತಿ ಮಾತಿನ ಫಲಕ್ಕೆ ಆಚರಿಸಿದಂತಿದೆ ನಿನ್ನ ನಯಲಿದ ಯಾವಸ ಗುಣವೆಲ್ಲದನ್ನು ಜನಮಾನಸಕ್ಕೆ ಆಸೆ ಪಡುವುದೆಂದರೆ ಕೆಲವ ಹಿಮಾಲಯವನ್ನು ಏನು ಬಯಸಿದಂತೆ ಐದು ವರ್ಷಗಳ ನಂತರ ಜನ್ಮಭೂಮಿಗೆ ಕಾಲಿಡುತ್ತಾರೆ ಕಲಿಯಸಿ ಅಂತ ಹೇಳಿದ್ದಾರೆ ನಿನ್ನ ಇಷ್ಟ ದೇವರನ್ನ ಮನದಲ್ಲಿ ನೆನೆದು ಊರಿನಲ್ಲಿ ಅಡಿಯಲು ಹತ್ತಾರು ಮೂರು ಸುಖ ಅನುಭವದಿಂದ ನಿನ್ನ ಬುದ್ಧಿ ಮರಿಮತ್ತಲೆ ಆಗಿದೆ ಅಂತ ನಾನು ನಂಬಿದ್ದೇನೆ ದಯವಿಟ್ಟು ನನ್ನ ನಂಬಿಕೆಗೆ ದ್ರೋಹ ಬಿಟ್ಟಿದ್ದರು ಇದು ನಿನ್ನ ತಿ ನಾನು ಅತಿಥಿಯಾಗಿ ಬರ್ತೀನಿ ಅಲ್ಲಿ ಹಾರಾಡು ನೆಮ್ಮದಿಯಾಗಿರು ನಿನ್ನ ಕಂಡು ಹೊಂದಿಸುವ ಈ ಜನ ನಾಳೆ ನಿನ್ನಿಸುವ ನಿನ್ನ ಕೊರಳಿಯ ಹಗ್ಗವಾಗಿ ನಿನಗೆ ನನಕ ತೋರಿಸಲು ನಿನ್ನ ನೆಲೆ ಹಿಂಬಾಲಿಸಿ ಬರ್ತಾ ಇದೆ ಎದೃಷ್ಟಿಯ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನನಗೆ ಆ ಲೇಮುಗ ಈ ಗೋಪನಿ ವಾತ್ರೆ ಭಾ ಕಾಣಕ್ಕೆ ವಾತಾವರಕ್ಕೆ ಈ ಕೈ ಇದುವರೆಗೂ ಯಾರನ್ನು ಹೊಡೆಯಲಿಕ್ಕೆ ಇಲ್ಲ ಅಂತಹ ಪ್ರಸಂಗವೂ ಬಂದಿಲ್ಲ ಒಂದು ವೇಳೆ ಅಂತಹ ಪ್ರಸಂಗ ಬಂದಕ್ಕೇ ಆದರೆ ನೇನಿಗೆ ಕಾಲನ ಕರೆ ಕಾಲನ ಕರೆ ಬಂತು ಅಂತ ತಿಳಿದುಕೋ ನೀನು ಹಾವಾಗಿ ಹರದಾಡಿದರೆ ನಾನು ಮುಂದೂಸಿಯಾಗಿ ನಿನ್ನ ತೊಂದಿ ಹಾಕ್ತೀನಿ ಒಂದು ಮೇಲೆ ನೀನು ಹೊಂದೋಗಿ ಹಾರಾಡಿದರೆ ಏನೂರ್ಯಾಕೆ ಹತ್ಯಾನೆಪ್ಪ ಏಳು ಊರಿಯಾಕೆ ಹತ್ಯಾನ ಐದು ವರ್ಷ ಬಯಸ್ತಾರ ಊರು ಬಿಟ್ಟಿದ್ದ ಈಗ ಊರ ಕಾಲಿಟ್ಟಾನ ಶುರು ಮಗಾನ ಗೊತ್ತಿಲ್ಲ ಅವಾಗ ಉರ್ದವ್ರ್ ಏನೇನಾಗಿ ಹೋಗ್ಯಾರ ಅಂತ ಉರ್ದ್ನ ಊರಾಗ ಸುಟ್ರಂತ ಯಾರ್ದವ್ರೇರ್ಯಾಗ ಕೇರಿಯಾಗ ಅಂತ ಈ ಮಗ ಈಗ ಹೊಂಟಾನೇ ಹೋಗ